ನಮಸ್ಕಾರ ಎಲ್ಲರಿಗೆ. ಇವತ್ತು ಕೇಸರಿ ಬಾತು ಮನೆಯಲ್ಲೇ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಳೋದಂತ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಲ್ಲೇ ಒಂದು ಗ್ಯಾಸ್ ಹಚ್ಚಿ ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು 4 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದ ಬದಲಿಗೆ ಎಣ್ಣೆನೂ ಉಪಯೋಗಿಸ್ಬೋದು, ತುಪ್ಪ ಇಲ್ಲ ಅಂದವರು. ಇಲ್ಲ ಡಾರ್ಲ ಬರ್ತದಲ್ಲ, ಅದನ್ನು ಕೂಡ ಉಪಯೋಗಿಸ್ಬೋದು. ನಾನಿಲ್ಲಿ ತುಪ್ಪ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಪ್ಪ ಹಾಕಿದರೆ ಒಳ್ಳೆಯದು ಆದಷ್ಟು. ನೋಡಿ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಅದು ಒಂದು 20, ಅದು ಒಂದು 20. ಇದನ್ನು ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲಿ ಕಂದು ಬಣ್ಣ ಬರೋ ತನಕ ಹುರ್ಕೋಬೇಕು. ನೋಡಿ, ಹುರ್ಕೊಂಡಿದ್ದೀನಿ. ಇಷ್ಟು ಕೆಂಪಗಾದರೆ ಸಾಕು. ಕಡೆಗೆ ಪ್ಲೇಟಲ್ಲಿ ಎತ್ತಿಟ್ಬಿಡುವ ಇದನ್ನು. ಒಂದು ಪ್ಲೇಟಲ್ಲಿ ಎತ್ತಿಟ್ಟಿದ್ದೀನಿ ಎಲ್ಲ ಒಂದು ದ್ರಾಕ್ಷಿ ಗೋಡಂಬಿ. ಈಗ 1 ಕಪ್ಪಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಇದು ಚಿರೋಟ್ ರವೆ ಅಲ್ಲ, ಮೀಡಿಯಮ್ ರವೆ, ಉಪ್ಪಿಟ್ಟು ಮಾಡೋ ರವೆ. ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅಳತೆ ಯಾವ ಕಪ್ಪಲ್ಲಿ ರವೆ ತೊಗೊಂಡ್ರಿ ಎಲ್ಲ ಕಪ್ಪಲ್ಲಿ ಅಳತೆ, ಅದೇ ಕಪ್ಪಲ್ಲಿ ಅಳತೆ ಮಾಡಬೇಕಾಗ್ತದೆ. ಕರೆಕ್ಟ್ ಅಳತೆ ಇತ್ತಂದರೆ ಸರಿಯಾದ ವಿಧದಲ್ಲಿ ಸರಿಯಾದ ವಿಧಾನದಲ್ಲಿ ಕರೆಕ್ಟಾಗಿ ಮಾಡ್ಕೋಬೋದು. ಸಾಫ್ಟಾಗಿ ಬರ್ತದೆ. ನೀವು ಉದುರುದ್ರಾಗಿ ಬೇಕಂದ್ರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ಸ್ವಲ್ಪ ಕರೆಕ್ಟಾಗಿ ಹಂಗೂ ಮಾಡ್ಕೋಬೋದು. ನಾನು ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಮಾಡೋದಂತ. ಈಗ ರವೆಯನ್ನು ಮೀಡಿಯಮ್ ಉರಿ ಇಟ್ಕೊಂಡು ಹದವಾಗಿ ಹುರ್ಕೊಳ್ಬೇಕು. ನೋಡಿರಿ, ಆ ಕಡೆ ನೀರು ಕಾಯಿ ರವೆ ಹುರಿಯೋಷ್ಟರಲ್ಲಿ ಈ ಕಡೆ ನೀರು ಕಾಯಿಸ್ಕೊಂಡಿದ್ದೀನಿ. ಇಲ್ಲೇ ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ನೀರು ತೊಗೊಳ್ತಾ ಇದ್ದೀನಿ, 1 ಕಪ್ಪಷ್ಟು ಹಾಲು ತೊಗೊಳ್ತಾ ಇದ್ದೀನಿ. ನೀವು ಹಾಲು ಬೇಕಂದರೆ 2 ಕಪ್ ಸೇರಿಸ್ಕೋಬೋದು, 1 ಕಪ್ ನೀರು ಸೇರಿಸ್ಕೋಬೋದು, ಇಲ್ಲ ಟೋಟಲ್ ನೀರಲ್ಲೇ ಮಾಡ್ಕೋಬೋದು. ಇಲ್ಲ ನೀವು ಹಾಲು ಹಾಕ್ತೀನಿ ಅಂದರೆ ಹಾಲಲ್ಲಿ ಕೂಡ ಮಾಡ್ಕೋಬೋದು. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತದೆ ಕೇಸರಿ ಬಾತು. ಯಾವ ಥರ ಮಾಡೋದಂತ ತೋರಿಸ್ತೀನಿ ಈಗ. ನೋಡಿ, ಹಾಲು ನೀರು ಒಟ್ಟಿಗೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ನಾನು. ಇದು ಕುದಿಬೇಕು ನೀರು, ಹಾಲು ನೀರು ಕುದಿ ಬರಬೇಕು, ಅಲ್ಲಿವರೆಗೆ ಬಿಸಿ ಮಾಡ್ಬೇಕು ಇದನ್ನು. ಹಿಂಗೆ ಕುದಿ ಬರಬೇಕು ಹಾಲು ನೀರು. ಕುದಿ ಬಂತು. ಈಗ ರವೆ ಕೂಡ ಹುರ್ಕೊಂಡಿದ್ದೀನಿ, ಹಾಕ್ಕೊಂಡು ಅದಕ್ಕೆ ಸೇರಿಸುವ ಈಗ ರವೆ. ನೋಡಿರಿ, ಈಗ ರವೆ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇಲ್ಲಿವರೆಗೂ ಹುರಿಬೇಕು ಘಮ ಬರೋ ತನಕ. ಈಗ ಕುದೀತಾ ಇರೋ ಹಾಲು ನೀರು ಇದಕ್ಕೆ ಸೇರಿಸ್ಬಿಡುವ. ಸಾಫ್ಟ್ ಬೇಕಂದ್ರೆ 3 ಲೋಟಕ್ಕಿಂತ ಇನ್ನೊಂದು ಅರ್ಧ ಲೋಟ ಹೆಚ್ಚಿಗೆ ಹಾಕೋಬೋದು ನೀರು. ಸ್ವಲ್ಪ ಉದುರುದ್ರಾಗಿರಲಿ, ಸಾಫ್ಟ್ ಬೇಡ ಅಂದ್ರೆ ಕರೆಕ್ಟ್ 3 ಲೋಟ ಹಾಕ್ಕೊಂಡ್ರೆ ಸೂಪರಾಗಿ ಬರ್ತದೆ ಕೇಸರಿ ಬಾತು. ನೋಡಿ, ಕುದೀತಾ ಇದೆ. ಈ ಟೈಮ್ನಲ್ಲಿ ಸ್ವಲ್ಪನ ಫುಡ್ ಕಲರ್ ಸೇರಿಸ್ತಾ ಇದ್ದೀನಿ. ಫುಡ್ ಕಲರ್ ಬೇಡ ಅಂದರೆ ನೀವು ಕೇಸರಿ ದಳ ಕೂಡ ಹಾಕ್ಕೋಬೋದು. ಇಷ್ಟು ಹಾಕೊಂಡ್ರೆ ಸಾಕು. ಮಿಕ್ಸ್ ಮಾಡಿ ಸರಿಯಾಗಿ ಸ್ಲಿಮ್ಮಲ್ಲೇ ಇಡಿರಲಿ ಉರಿ. ಜಾಸ್ತಿ ಜೋರು ಇಟ್ಕೊಂಡ್ಬಿಟ್ರೆ ಲಟಪಟ ಲಟಪಟ ಕುದ್ದು ಗಂಟಾಗೋ ಸಾಧ್ಯತೆ ಇರ್ತದೆ. ಸ್ವಲ್ಪ ಕೈಯಾಡಿಸ್ತಾನೆ ಇರಬೇಕು. ನೋಡಿ ಯಾವ ಥರ ಬಂತು ನೋಡಿರಿ. ಕೇಸರಿ ಭಾತು ಕುದಿಸ್ಕೊಂಡಿನಿ, ಈ ಹದ ಆಗಿದೆ. ಕುದಿಸ್ಕೊಂಡ್ಮೇಲೆ ಈ ಟೈಮ್ದಲ್ಲಿ ಇದಕ್ಕೆ ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಸರಿಯಾದ ಅಳತೆಯಲ್ಲಿ ಸಕ್ಕರೆ ಸೇರಿಸ್ಕೋಬೋದು. ನೀವು ಕಡಿಮೆ ಬೇಕಂದ್ರೂ ಸೇರಿಸ್ಕೋಬೋದು. ಸಕ್ಕರೆ ಇಷ್ಟು ಬೇಡಪ್ಪ, ಸ್ವಲ್ಪ ಕಡಿಮೆ ಹಾಕೊಳ್ತೀವಿ ಅಂದ್ರೆ ಹಾಕೋಬೋದು, 3/4 ಕಪ್ನಷ್ಟು. ನಾನು 1 ಕಪ್ಪು ಸೇರಿಸಿದ್ದೀನಿ. 1 ಕಪ್ ರವಕ್ಕೆ 1 ಕಪ್ ಸಕ್ಕರೆ ಸೇರಿಸಿದ್ದೀನಿ. ಸರಿಯಾದ ಅಳತೆಯಲ್ಲಿ ಕರೆಕ್ಟಾಗಿರ್ತೈತಿ. ಸ್ವೀಟ್ ಕಡಿಮೆ ತಿನ್ನೋರಿದ್ರೆ ಸ್ವಲ್ಪ ಕಡಿಮೆ ಕೂಡ ಸೇರಿಸ್ಕೋಬೋದು.
ನೋಡಿ, ಯಾವಾಗಲೇ ಎಷ್ಟು ಗಟ್ಟಿತ್ತು, ಈಗ ಸಕ್ಕರೆ ಹಾಕಿದ ಮೇಲೆ ಯಾವ ಥರ ಅಳಕಾಗಿದೆ. ಇದು ಸ್ವಲ್ಪ ಎಲ್ಲ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಟಿದ್ವಲ್ಲ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೇಟ ಒಂದು ಇಷ್ಟು ಮೆತ್ತಗೆ ಇದು ಸ್ವಲ್ಪ ತಿಕ್ನೆಸ್ ಬರಬೇಕು, ಅಲ್ಲಿವರೆಗೆ ಕುದಿಸ್ಕೊಳ್ಬೇಕು. ಇದು ಮೇಲೆ ಮುಚ್ಚಿ ಒಂದು 2 ಏಲಕ್ಕಿ ಪೌಡ್ರ್ ಮಾಡಿಟ್ಟಿದ್ದೆ, ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ಬಾತ್ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ, ಸಣ್ಣವ್ರು ಹಿಡ್ದು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಭಾಳ ತಿನ್ನಲ್ಲ ಅಂದರೂ 2 ತುತ್ತಾದರೂ ತಿಂದೇ ತಿಂತಾರೆ. ಅಷ್ಟು ಚೆನ್ನಾಗಿರೋ ಕೇಸರಿ ಬಾತು ಸುಲಭವಾಗಿ ಮನೆಯಲ್ಲೇ ಯಾವ ಥರ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಸಹ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲು. ನೋಡಿ, ಉರಿಯನ್ನು ಸ್ಲಿಮ್ಮಲ್ಲೇ ಇಟ್ಟಿದ್ದೀನಿ. ಜಾಸ್ತಿ ಉರಿ ಫಾಸ್ಟ್ ಇಟ್ಬಿಟ್ರೆ ಮತ್ತು ತಳ ಹಿಡಿತೈತಿ. ಹಾಗಾಗಿ ಇನ್ನು 2.5 ಸ್ಪೂನಷ್ಟು ತುಪ್ಪ ಸೇರಿಸಿದ್ದೀನಿ. ತುಪ್ಪ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ನಾವು ಮೊದಲೇನು ಹಾಕಿದ್ದೀವೋ ಅಷ್ಟೇ ಸಾಕಪ್ಪ ಅಂದ್ರೆ ಅಷ್ಟೇ ಅಷ್ಟರಲ್ಲಿ ಮಾಡ್ಕೋಬೋದು. ತುಪ್ಪ ಹಾಕಿದಷ್ಟು ಚೆನ್ನಾಗಿರ್ತೈತೆ ಕೇಸರಿ ಬಾತ್. ಒಂದ್ಸಲ ಮಿಕ್ಸ್ ಮಾಡಿ ಮೇಲೆ ಮುಚ್ಚಳ ಮುಚ್ಚಿ ಕರೆಕ್ಟಾಗಿ ಒಂದು 5 ನಿಮಿಷ ಮುಚ್ಚಿಟ್ಬಿಡಿ. ನೋಡಿರಿ, 5 ನಿಮಿಷ ಬಿಟ್ಟಿದ್ದೆ, ಯಾವ ಥರ ಬಂದಿದೆ, ತಳ ಹೇಗೆ ಬಿಟ್ಟು ಬರ್ತಾಯಿದೆ. ಚೂರು ತಳ ಅಂಟ್ತಾ ಇಲ್ಲ, ಸ್ಪೂನಿಗೆ ಕೂಡ ಅಂಟ್ತಾ ಇಲ್ಲ. ಈ ಥರ ಬರಬೇಕು ಸಾಫ್ಟಾಗಿ ಕೇಸರಿ ಬಾತ್. ಬಾಯಲ್ಲಿಟ್ಟರೆ ಹಾಗೆ ಕರಗೋಗ್ತದೆ, ಅಷ್ಟು ಚೆನ್ನಾಗಾಗಿದೆ. ನೋಡಿದ್ರಲ್ಲ ಯಾವ ಥರ ಕೇಸರಿ ಬಾತ್ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋದಂತ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ.